ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಹಲೋ, ಹಾಂ, ಎಲ್ ಸಿ ಫೈವ್ ಹಂಡ್ರೆಡ್ ಕೊಡು ಅವಳಿಗೆ.
ಸ್ವಲ್ಪ ಸಾಹೇಬ್ರು ಬಂದ್ರೆ
ಫೋನ್ ಮಾಡಿದ್ದೆ. ಹೌದು ಹೌದು ಹೌದು. ಇಲ್ಲಿ ಬಂದ್ಬಿಡ್ತೀರಿ ನೋಡಿ, ಇಲ್ಲಿ ಬಂದ್ಬಿಡ್ರಲ್ಲ, ನೀವು ಇಲ್ಲಿ ಬಂದ್ಬಿಡ್ರಿ.
ಬರ್ತೇನೆ.
ಮಾಡಿ ಡಿ ಸಿ ಆಫೀಸ್ ತನಕ ಮೆರವಣಿಗೆ ಬಂದು ಡಿ ಸಿ ಸಾಹೇಬ್ರಿಗೆ ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವನಿಗೆ ಗಡೀಪಾರ್ ಮಾಡಿ ಅವನನ್ನ ಗಲ್ಲಿಗೇರಿಸಬೇಕು, ತನಿಖೆ ಆಗಬೇಕು ಅಂತ ಸಾಹೇಬ್ರೇ ಮಾತಾಡಿ ನಿಮಗೆಲ್ಲ ಕಂಡು ಅವಳ ಆತ್ಮಕ್ಕೆ ಶಾಂತಿ.
ನಿಮ್ಮ ಸ್ಟ್ರೈಕ್ ನೋಡಿ ಆ, ಇವತ್ತು ದಿವಸಕ್ಕಿದೆ ಐದನೇ ದಿವಸ ಶಿವಕರಣ ಆಕಿನ ಸಮಾಧಿಗೆ ಹೋಗಿ ಹಾಲು ತುಪ್ಪ ಇದು ನಮ್ಮ ವಿಧಿವಿಧಾನಗಳು ಏನು ವೀರಶೈವ ಜಂಗಮದ್ದು ಅದು ಮಾಡಾತೇವಿ. ಆ, ಇವತ್ತು ನನಗೆ ಅಲ್ಲೇ ಶಿವಮೊಗ್ಗದಿಂದ ಆದೇಶ ಆಗೈತೆ ಅಂತ ಕೇಳಿದ್ದೆ ನಾ, ಈಗಾಗಲೇ. ಇಲ್ಲಿ ತನಕ ಯಾರು ಇಂಟ್ರೆಸ್ಟ್ ತಗೊಂಡಿಲ್ಲ
ದೊಡ್ಡ ಪ್ರಮಾಣ ಹಿಂದೂ ಜಾಗರಣ
ದೊಡ್ಡ ಪ್ರಮಾಣದಾಗ. ಅಲ್ಲ, ಹೋರಾಟ ಯಾವ ಮಟ್ಟಕ್ಕೆ ಮುಟ್ತದ್ರಿ ಇದು. ಇದು ನನ್ನ ಮಗಳ ಅಲ್ಲ, ಈಗ ರಾಜ್ಯದ ಮಗಳ, ದೇಶದ ಮಗಳ ಆಗ್ಬಿಟ್ಲ.
ಹೌದು,
ನನಗೇನು ನನ್ನ ಮಗಳು ಇವತ್ತು ಕಳ್ಕೊಂಡೇನಿ, ನಾಳೆ ಇನ್ನೊಂದು ಮಗಳಿಗೆ ಅನಾಹುತ ಆಗಬಾರ್ದಂತ ಭಯ.
ಸೆವೆನ್ ಫೈವ್ ಏಟ್ ನಿಮ್ ನಂಬರೇ ಅಲ್ವಾ?
ಹೌದು ಸರ್,
ಅಲ್ಲಿ ನಡೆದಿದ್ದೆಲ್ಲ ಕಾರ್ಯಕ್ರಮ ನಿಮಗೆ ಕಳ್ಸಿಕೊಡ್ತೀವಿ.
ಕಳಿಸು.
ನಾನು ಇವತ್ತೊಂದು ಪ್ರಶ್ನೆ ಕೇಳಿದೆ ಮುಖ್ಯಮಂತ್ರಿ, ಅದೆಲ್ಲ ಇದೆಲ್ಲ ಖಾಸಗಿ.